ಮಾರ್ನಿಂಗ್ ಬ್ರೇಕ್ಫಾಸ್ಟು ಒಂದು ಒಳ್ಳೆ ತಿಂಡಿಯೊಂದಿಗೆ ಸ್ಟಾರ್ಟ್ ಆದರೆ ತುಂಬ ಚೆನ್ನಾಗಿರುತ್ತೆ. ನಾವು ಮಾಡೋ ಕೆಲಸ ಎಲ್ಲ, ನಾವು ಮಾಡೋ ಅಡುಗೆ ಎಲ್ಲ, ಮತ್ತು ನಮ್ಮ ಮೈಂಡ್ ಕೂಡ ಫ್ರೆಶ್ ಆಗಿ ಇರುತ್ತೆ. ನಾನಿವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಬೆಂಡೆಕಾಯಿ ಪಲ್ಯ ಜೊತೆಗೆ ಸಾಫ್ಟಾಗಿ ಪದರ ಪದರವಾಗಿ ಇರೋಂತಹ ಪರೋಟನ ಮಾಡಿದ್ದೀನಿ. ನೋಡಿ, ಎಷ್ಟು ಸಾಫ್ಟಾಗಿ ಪದರ ಪದರವಾಗಿ ಬಂದಿದೆ. ಈ ಪರೋಟ ಮತ್ತು ಬೆಂಡೆಕಾಯಿ ಪಲ್ಯ ಎರಡರ ಕಾಂಬಿನೇಷನ್ನು ಸೂಪರಾಗಿ ಇರುತ್ತೆ. ಎಲ್ಲರಿಗೂ ನಮಸ್ಕಾರ, welcome to my channel. ನಾವು ಮಾಡೋ ಅಡುಗೆ ಎಲ್ಲನೂ ಯಾವಾಗಲೂ ತುಂಬ ಚೆನ್ನಾಗಿ ಬರುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಒಂದೊಂದು ಸಲ ಸ್ವಲ್ಪ ಹೆಚ್ಚು ಕಡಿಮೆ ಆಗೋದು ಸಹ ಉಂಟು. ಒಂದೊಂದು ಸಲ ತುಂಬ ರುಚಿಯಾಗಿ ಬರುತ್ತೆ, ಒಂದೊಂದು ಸಲ ಉಪ್ಪು ಜಾಸ್ತಿ ಆಗಿರುತ್ತೆ ಅಥವಾ ಉಪ್ಪು ಕಡಿಮೆ ಇರುತ್ತೆ. ಉಪ್ಪು ಹುಳಿ ಖಾರದಲ್ಲಿ ಹೆಚ್ಚು ಕಡಿಮೆ ಇದ್ದೇ ಇರುತ್ತೆ. ಹಾಗಂತ ನಾವು ಊಟ ಮಾಡೋದು ಬಿಟ್ಬಿಡ್ತೀವಾ? ಇಲ್ಲ ಅಲ್ಲ. ಖಂಡಿತವಾಗ್ಲೂ ಅಡುಗೆ ಮಾಡೋದು ತಪ್ಪಲ್ಲ, ಊಟ ಮಾಡೋದು ತಪ್ಪೋದಿಲ್ಲ. ಹಾಗೆಯೇ ನಮ್ಮ ಜೀವನದಲ್ಲಿ ಎಷ್ಟೊಂದು ಸೋಲು ಗೆಲುವನ್ನು ಡೈಲಿ ನಾವು ನೋಡ್ತಾ ಇರ್ತೀವಿ. ನಾವು ಯಾವುದೇ ಒಂದು ವಿಷಯದಲ್ಲಿ ಸೋತಾಗ ಕುಗ್ಗದಿರ, ಮತ್ತು ಯಾವುದೇ ವಿಷಯದಲ್ಲಿ ಗೆದ್ದಾಗ ತುಂಬ ಹಿಗ್ಗದಿರ, ತುಂಬ ಸಂತೋಷನೂ ಪಡ್ದಿರ, ಸೋಲು ಗೆಲುವು ಎರಡನ್ನೂ ನಾವು ಸಮಾನವಾಗಿ ತಗೊಂಡಾಗ ಮಾತ್ರ ನಾವು ಜೀವನದಲ್ಲಿ ಮುಂದೆ ಬರೋಕ್ಕೆ ಸಾಧ್ಯ ಆಗುತ್ತೆ ಮತ್ತು ಏನನ್ನಾದರೂ ಸಾಧಿಸ್ಬೋದು. ಮತ್ತು ನಾವು ಸಮಾಧಾನದಿಂದ ಕೂಡ ಇರೋದಕ್ಕೆ ಸಾಧ್ಯ ಆಗುತ್ತೆ. ಮೊದಲನೇ ಹಂತದಲ್ಲೇ ಗೆದ್ದು ಬಿಟ್ಟರೆ ಆಗೋ ಸಂತೋಷ ಅಷ್ಟಿಷ್ಟಲ್ಲ. ಮತ್ತು ಆ ಗೆಲುವನ್ನು ಮತ್ತೆ ಮತ್ತೆ ಸಾಧಿಸೋಕ್ಕೆ ಹೆಚ್ಚು ಶ್ರಮ ಪಡಬೇಕಾಗುತ್ತೆ. ಮಾನಸಿಕ ಒತ್ತಡ ಕೂಡ ಇರುತ್ತೆ. ಮೊದಲ ಸಲದ ಗೆಲುವು ಎರಡನೇ ಸಲ ಸಿಗದೆ ಹೋದಾಗ ಆಗೋ ನೋವು, ಸಂಕಟ, ಅವಮಾನ ಅಷ್ಟಿಷ್ಟಲ್ಲ. ಗೆದ್ದವನಿಗೆ ಗೆದ್ದೆ ಅನ್ನೋ ಬಿಗುಮಾನ ಇದ್ದರೆ, ಸೋತವನಿಗೆ ಗೆಲ್ಲಲೇಬೇಕೆಂಬ ಛಲ ಇರುತ್ತೆ. ಗೆಲುವು ಶಾಶ್ವತ ಅಲ್ಲ, ಹಾಗೆ ಸೋಲು ಸಹ ಶಾಶ್ವತವಲ್ಲ. ಆದ್ದರಿಂದ ಸೋಲು ಗೆಲುವು ಎರಡು ಒಂದೇ ನಾಣ್ಯದ ಎರಡು ಮುಖಗಳು ಇದ್ದ ಹಾಗೆ. ನಾಣ್ಯದ ಬೆಲೆ ಯಾವತ್ತೂ ಕಡಿಮೆ ಆಗೋದೇ ಇಲ್ಲ, ಅದರ ಯೋಗ್ಯತೆ, ಅದರ ಬೆಲೆ ಯಾವತ್ತೂ ಕುಗ್ಗೋದೇ ಇಲ್ಲ. ಗೆದ್ದವರಿಗೆ ಒಂದು ಸ್ಥಾನ ಇದ್ದರೆ ಸೋತವರಿಗೂ ಸಹ ಮತ್ತೊಂದು ಸ್ಥಾನ ಇದ್ದೇ ಇರುತ್ತೆ. ಆದ್ದರಿಂದ ಸೋಲು ಗೆಲುವಿನ ಮೆಟ್ಟಿಲು. ಒಂದೊಂದೇ ಮೆಟ್ಟಿಲನ್ನು ಹತ್ತಿದಾಗ ಮಾತ್ರ ನಾವು ಗುರಿ ಮುಟ್ಟಲು ಸಾಧ್ಯ ಆಗುತ್ತೆ. ಒಂದೇ ಸಲ ಹತ್ತತ್ತು ಮೆಟ್ಟಿಲು, ನಾಲ್ಕು ನಾಲ್ಕು ಮೆಟ್ಟಿಲು ಹತ್ತಕ್ಕಾಗಲ್ಲ ಅಲ್ವಾ? ಒಂದೊಂದೇ ಮೆಟ್ಟಿಲನ್ನು ಹತ್ತಿದಾಗ ಮಾತ್ರ ನಾವು ಗುರಿ ಮುಟ್ಟಬಹುದು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ನಿಮ್ಮೆಲ್ಲರಿಗೂ ಸಹ thank you. Paratha ready ಆಗಿದೆ. ಇಲ್ಲಿಗೆ ಮುಗಿಸ್ತೀನಿ ನನ್ನ ವಿಡಿಯೋನ.